ಚಳಿಗಾಲಕ್ಕೆ ಮಾಡುವ rasam ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ 1 ಟೀ ಸ್ಪೂನ್ ಮೆಣಸಿನಕಾಳು, ಅರ್ಧ ಟೀ ಸ್ಪೂನ್ ಮೆಂತ್ಯ ಕಾಳು, 2 ಟೀ ಸ್ಪೂನ್ ಜೀರಿಗೆ, 7ರಿಂದ 8 ಪೀಸ್ ಸಿಪ್ಪೆ ಸುಲಿದ ಬೆಳ್ಳುಳ್ಳಿ ಹಾಕಿ ಈ ರೀತಿ ರುಬ್ಬಿಕೊಳ್ಳಿ. ತರಿತರಿಯಾಗಿರಲಿ. ಈಗ ಒಂದು ಕಾದಿರುವ ಪಾತ್ರೆಗೆ 1 ಟೇಬಲ್ ಸ್ಪೂನ್ ತುಪ್ಪ, 1 ಟೀ ಸ್ಪೂನ್ ಸಾಸಿವೆ, 1 ಚಿಟಿಕೆಯಷ್ಟು ಇಂಗು, 10ರಿಂದ 15 ಕರಿಬೇವಿನ ಎಲೆಗಳು, ರುಬ್ಬಿರುವ ಮಿಶ್ರಣ ಹಾಕಿ 30 ಸೆಕೆಂಡ್ ಬಾಡಿಸಿ. ನಂತರ 2 ಹೆಚ್ಚಿರುವ ಒಣಮೆಣಸಿನಕಾಯಿಯನ್ನು ಹಾಕಿ 30 ಸೆಕೆಂಡ್ ಬಾಡಿಸಿಕೊಳ್ಳಿ. ಈಗ 1 ಕಪ್ ತೊಗರಿಬೇಳೆಯನ್ನು ಬೇಯಿಸಿಕೊಂಡು ಸ್ಮ್ಯಾಶ್ ಮಾಡಿಕೊಂಡಿರುವುದನ್ನು ಹಾಕಿ. ಅದಕ್ಕೆ 3 ಗ್ಲಾಸ್ ನೀರು, ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು 10 ನಿಮಿಷ ಚೆನ್ನಾಗಿ ಕುದಿಸಿ. ಕೊನೆಯಲ್ಲಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ. ಈ rasam ಚಳಿಗಾಲಕ್ಕೆ ಕೆಮ್ಮು ನೆಗಡಿಯಾಗಿದ್ದರೆ ಬಿಸಿ ಬಿಸಿ ಅನ್ನದ ಜೊತೆ ಸವಿಯಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.